ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ತುಂಬಾ ತಿಂಗಳುಗಳಿಂದ ನಂಗೆ husband ಮನೆ home tour ಮಾಡಿ ಅಂತ ಕೇಳ್ತಾನೆ ಇದ್ರಿ. ಯಾಕೆ ಅಂದ್ರೆ ಅಮ್ಮನ ಮನೆದ್ home tour ಮಾಡಿದ್ದೆ, ಬಟ್ ಯಾಕೆ ಇದು ಇನ್ನೂ ಮಾಡಿಲ್ಲ ಅಂತ ಅನ್ಬಿಟ್ಟು. ಸೊ ಇವತ್ತು ಸಿಂಪಲ್ ಅಂಡ್ ಶಾರ್ಟ್ ಆಗಿ ಕ್ವಿಕ್ ಆಗಿ ನಿಮ್ಗೆ husband ಮನೆ ಹೋಮ್ ಹೆಂಗಿದೆ ಅಂತೆಲ್ಲ ತೋರಿಸ್ತೀನಿ. ಸೊ ಇದು ಬಂದು ಎರಡು ಗೇಟ್ ಇದೆ ಆಕ್ಚುಲಿ. ಇದು ಪಾರ್ಕಿಂಗ್ ಏರಿಯಾಗೆ ಎಂಟರ್ ಆಗ್ತೀವಿ. ಅಂಡ್ ಈ ಸೈಡ್ ಒಂದು ಚಿಕ್ಕ ಗೇಟ್ ಇಟ್ಕೊಂಡಿದೀವಿ. ಅಂಡ್ ಇದು ಮುಂದೆಗಡೆ ಸೈಕಲ್ಗಳು ಮೇಲ್ಗಡೆ ಮನೆ ಮಕ್ಕಳು ನಿಲ್ಸ್ಕೊಂಡಿರ್ತಾರೆ. ಅಂಡ್ ಇದು ಕೊಳಾಯಿ, ಆ ಕಡೆ ಪಾರ್ಕಿಂಗ್, ಅದು ಆಚೆ ಎಲ್ಲ ತೊಳೆಯೋದಕ್ಕೆ ಯೂಸ್ ಆಗುತ್ತೆ ನಮ್ಗೆ. ಸೊ ಕಂಪ್ಲೀಟ್ ಪಾರ್ಕಿಂಗ್ ಏರಿಯಾ ಈ ರೀತಿ ಬರುತ್ತೆ. ಏನಿಲ್ಲ ಅಂದ್ರೂ ಒಂದು 10 ಗಾಡಿ ನಿಲ್ಸ್ಬೋದು, ಅಷ್ಟು ಸ್ಪೇಸ್ ಇದೆ ಅಲ್ಲಿ. ನನ್ನ ಮಕ್ಳಿಗೆ ಆಡೋದಕ್ಕೆ ತುಂಬಾ ಚೆನ್ನಾಗಿದೆ. ಅಂಡ್ ಈ ಕಡೆ ತುಳಸಿ ಗಿಡ, ಮತ್ತೆ ಈ ಎಲೆ ಬಂದ್ಬಿಟ್ಟು ಸ್ಪೆಷಲ್ ಏನಪ್ಪಾ ಅಂದ್ರೆ ಶಿವಮೊಗ್ಗದಿಂದ ತಂದು ಹಾಕಿರೋದು ಅದು ಎಲೆ, ತುಂಬಾ ಅಗ್ಲವಾಗಿದೆ. ಅಂಡ್ ಇದು ಮೀಟರ್ ಬೋರ್ಡ್, ಎಷ್ಟು ಮನೆ ಇದೆ ಅಷ್ಟು ಮೀಟರ್ ಬೋರ್ಡ್ ಇದೆ ಅಲ್ಲಿ. ಸೊ ನೋಡಿದ್ರಲ್ಲ ನಮ್ಮ ಪಾರ್ಕಿಂಗ್ ಏರಿಯಾ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೊ ಹಂಗೆ ಮುಂದೆ ಬಂದ್ರೆ ಇಲ್ಲಿ ಮೇಲ್ಗಡೆ ಮನೆಗಳಿದಾವೆ, ಅದು ಆಮೇಲೆ ತೋರಿಸ್ತೀನಿ. ಸೊ ಇದು ಪ್ಯಾಸೇಜು. ಅಕ್ಕಪಕ್ಕ ಮನೆಗಳಿರೋದ್ರಿಂದ ಸ್ವಲ್ಪ ನಮ್ಮನೆಗೆ ಬೆಳಕು ಕಮ್ಮಿ ಅಂತಾನೆ ಹೇಳ್ಬೋದು. ಮೇಲ್ಗಡೆ ಮನೆಗಳಿಗೆಲ್ಲ ಬರುತ್ತೆ ಬೆಳಕು. ಸೊ ಹಂಗೆ ಮುಂದೆ ಬಂದ್ವಿ. ನಮ್ಮನೆ ಹೊಸ್ಲು ಯಾವಾಗ್ಲೂ ಹಿಂಗೆ ಇರುತ್ತೆ, 24/7. ಭಾನುವಾರ ಒಂದ್ ದಿವಸ ಬಿಟ್ಟು ಬಾಕಿ ದಿವಸ ಎಲ್ಲ ಹಿಂಗೇನೆ ಇರುತ್ತೆ. ಅಂಡ್ ಈ ಕಡೆ ಬಂದ್ರೆ ಲೆಫ್ಟ್ ಸೈಡಿಗೆ ಇಲ್ಲಿ ಸ್ವಲ್ಪ ಪ್ಯಾಸೇಜು ಬಿಟ್ಟಿದ್ದಾರೆ. ಅಲ್ಲಿ ಮುಂದೆ ಹಂಗೆ ತೋರಿಸ್ತೀನಿ ಬನ್ನಿ ಏನೇನಿದೆ ಅಂತ ಹೇಳ್ಬಿಟ್ಟು. ಪಕ್ಕದಲ್ಲೆಲ್ಲ ಬಿಲ್ಡಿಂಗ್ ಇದೆ ಅಲ್ವಾ. ಸೊ ಅಲ್ಲಿ ನೋಡಿ, ಅಲ್ಲಿ ಒಂದು ರಾಗಿದು ಬೀಸೋ ಕಲ್ಲು ಬೇರೆ ಇದೆ. ಅವಾಗಿನ ಕಾಲದಲ್ಲೆಲ್ಲ ಇತ್ತು ಅದು, ಇವಾಗ ಯಾರು ಯೂಸ್ ಮಾಡಲ್ಲ. ಸೊ ಹಂಗೆ ಬನ್ನಿ ಮನೆ ಒಳಗಡೆ ಎಂಟರ್ ಆಗೋಣ, ಏನಿದೆ ಏನು ಅಂತೆಲ್ಲ ತೋರಿಸ್ತೀನಿ. ಅಂಡ್ ಈ ಸೈಡು ಒಂದು ಟ್ಯಾಂಕ್ ಇದೆ, ಸೊಂಪಿದೆ, ಸಿಕ್ಕಾಪಟ್ಟೆ ದೊಡ್ಡದು. ಇದು ನಮ್ ರೂಮ್ ಒಳಗಡೆನೂ ಬರುತ್ತೆ, ಇದು ಅಷ್ಟು ದೊಡ್ಡದಾಗಿದೆ, ತುಂಬಾ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದು. ಅಂಡ್ ಇದು ಅದ್ರೊಳಗಡೆ ಒಂದು ಮೀಟರ್ ಬಾಕ್ಸ್ ಇದೆ. ಸೊ ಇದು ಎಂಟ್ರೆನ್ಸ್ ಆದ್ವಿ ಹಾಲಿಗೆ. ಈ ರೀತಿ ಇದೆ ಹಾಲು. ಸೊ ಹಂಗೆ ಮುಂದೆ ಬಂದ್ರೆ ತೋರಿಸ್ತೀನಿ ಏನೇನಿದೆ ಅಂತ ಹೇಳ್ಬಿಟ್ಟು. ನಮ್ಮ ಒಂದು ಪುಟ್ಟದಾದಂತ ಮನೆ ಈ ರೀತಿ ಇದೆ ಎಂಟ್ರೆನ್ಸ್ ಹಾಲ್ದು. ಅಂಡ್ ಸೋಫಾ, 5 ಸೀಟರ್ ಸೋಫಾ ಇಟ್ಕೊಂಡಿದೀವಿ. ಅಂಡ್ ಈ ರೀತಿ ಬಟ್ಟೆ ಏನಕ್ಕೆ ಸ್ಪ್ರೆಡ್ ಮಾಡಿದೀವಿ ಅಂತಂದ್ರೆ, ನಮ್ಮ ಮನೇಲಿ ನಾಯಿ ಇದೆ, ಅವನ್ನ ನಾವು ಕಟ್ಟಾಕಲ್ಲ. ಸೊ ಹಂಗಾಗಿ ನಾಯ್ದು ಕೂದ್ಲೆಲ್ಲ ಬೀಳುತ್ತೆ ನಮ್ ಚೋಟುದು. ಸೊ ಹಂಗಾಗಿ ಆ ರೀತಿ ಸ್ಪ್ರೆಡ್ ಮಾಡಿದೀವಿ ಬಟ್ಟೆನ. ಸೊ ಈ ರೀತಿ ಬರುತ್ತೆ ಮೇನ್. ಅಂಡ್ ಇಲ್ಲಿ ಫೋಟೋ ಬಂದ್ಬಿಟ್ಟು ನಮ್ಮ ಮಾವ ಅವರ ಅಪ್ಪ ಅಮ್ಮ ಅಂಡ್ ಅಜ್ಜಿ ಇದ್ದಿದ್ದು. ಈ ಫೋಟೋ ಇಲ್ಲಿರ್ಲಿಲ್ಲ ಆಕ್ಚುಲಿ. ಈ ನೋಡಿ ಫ್ರಿಡ್ಜ್ ಹಿಂಭಾಗದಲ್ಲಿತ್ತು. ಈ ಸ್ಪೇಸ್ ಅಲ್ಲಿ ನಮ್ಮ ಯಜಮಾನ್ರ ಫೋಟೋ ಹಾಕಿದ್ದಿದ್ದು, ಆಪೋಸಿಟ್ ಆಪೋಸಿಟ್ ಇತ್ತು. ಸೊ ಇವಾಗ ಚೇಂಜ್ ಮಾಡಿರೋಂಥದ್ದು.
ಆ್ಯಂಡ್ ನೋಡಿ, ನಮ್ಮ ಮನೆ ಹುಲಿ, ವೈಟ್ ಟೈಗರ್ ಅಂತ ಹೇಳ್ಬೋದು. ಯಾವಾಗ್ಲೂ ಅಲ್ಲೇ ಕೂತಿರ್ತಾನೆ. ನನ್ನ ಮಕ್ಳು ಬಂದಾಗ ಮಾತ್ರ ಕೆಳಗಡೆ ಇಳಿದ್ ಬಿಡ್ತಾನೆ. ಇದನ್ನ ತಗೊಂಡು ಆಟ ಆಡ್ತಿರ್ತಾರೆ ಯಾವಾಗ್ಲೂ. ಆ್ಯಂಡ್ ಇದು ಫ್ರಿಜ್ಜು. ಇವಾಗ ಒಂದು 2 ಇಯರ್ಸ್ ಆಯ್ತು ಈ ಹೊಸ ಫ್ರಿಜ್ಜು ಪರ್ಚೇಸ್ ಮಾಡ್ಬಿಟ್ಟು. ಅವರಿದ್ದಾಗಲೇ ಎಲ್ಲಾನು ಬೈ ಮಾಡಿದ್ರು. ಸೊ ಈ ರೀತಿ ಇದೆ ನಮ್ಮದು ಫ್ರಿಡ್ಜ್ ಟೂರು. ಸಿಂಪಲ್, ಮಾಮೂಲಿ. ಆ್ಯಂಡ್ ಡಬಲ್ದಲ್ವಾ, ಡಬಲ್ ಡೋರಿಂದು ಸ್ಪೇಷಿಯಸ್ ಆಗಿದೆ, ನಮಗೆ ಸಾಕು, ಚೆನ್ನಾಗಿದೆ. ಆ್ಯಂಡ್ ಸ್ವಲ್ಪ ಮುಂದಕ್ಕೆ ಬರೋದಾದ್ರೆ ಇದು ಇನ್ನೊಂದು ರೂಮು, ನಮ್ಮ ಅತ್ತೆ ಮಾವ ಅವ್ರದ್ದು. ಸೊ ಇದು ಟೀ ಪಾಯ್ ಬಂದ್ಬಿಟ್ಟು ಈ ಕಡೆ ಸೈಡಿಗೆ ಜರುಗಿಸ್ಬಿಟ್ಟಿರ್ತೀನಿ, ನನಗೆ ಭಯ ಎಲ್ಲಿ ಹೊಡ್ಕೊಂಡ್ಬಿಡ್ತಾರೆ ಏನು ಅಂತ. ಆ್ಯಂಡ್ ದೇವ್ರ ಮನೆ. ಸೊ ಮುಂಚೆ ನಮ್ಮ ದೇವ್ರ ಮನೆ ಈ ರೀತಿ ಇರಲಿಲ್ಲ, ಫೋಟೋ ಡಿಫ್ರೆಂಟ್ ಇತ್ತು, ಅದನ್ನ ಅಟ್ಯಾಚ್ ಮಾಡ್ತೀನಿ. ದೇವ್ರ ಮನೆ ಫುಲ್ಲು ಚೆಲ್ಲಾಪಿಲ್ಲಿ ಮಾಡಾಕ್ಬಿಟ್ಟಿದ್ದೆ ನಾನು. ಫೋಟೋ ಯಾವ್ದಿತ್ತು ಅಂತ ಇಲ್ಲಿ ಅಟ್ಯಾಚ್ ಮಾಡ್ತೀನಿ, ನೋಡ್ಬೋದು. ಆ ಫೋಟೋನು ಹೊಡೆದಾಕಿ ದೇವ್ರ ಮನೆ ಎಲ್ಲ ಕಂಪ್ಲೀಟ್ ಡೆಸ್ಟ್ರಾಯೇ ಮಾಡ್ಬಿಟ್ಟಿದ್ದೆ ನಾನು ಅವ್ರು ಹೋಗಿದ್ದ ದಿವಸ. ಸೊ ಇವಾಗೆಲ್ಲ ಬೇರೆ ಥರ ಅರೇಂಜ್ ಮಾಡಿದ್ದಾರೆ. ಕಂಪ್ಲೀಟ್ ಅರೇಂಜ್ಮೆಂಟ್ಸು ನಮ್ಮ ಅತ್ತೆದೆ. ಯಾಕಂದ್ರೆ ನಾನು ಏನು ಹೋಗಲ್ಲ. ಮುಂಚೆ ಎಲ್ಲ ನಾನು ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿ ಹೂವು ಇಟ್ಟೆಲ್ಲ ಪೂಜೆ ಮಾಡ್ತಿದ್ದೆ. ಸೊ ಇವಾಗ ನನ್ಗೇನು ಇಂಟ್ರೆಸ್ಟ್ ಇಲ್ಲ. ನಾನು ಹೋಗಿ ಪೂಜೆ ನಾನು ಒಳಗಡೆ ಕಾಲು ಸಹ ಇಟ್ಟಿಲ್ಲ. ಇವಾಗ ವಿಡಿಯೋ ಮಾಡೋಕ್ಕೂ ಅಷ್ಟೇ ಹೊಸ್ಲಿಂದ ಆಚೆನೆ ನಿಂತ್ಕೊಂಡು ವಿಡಿಯೋ ಮಾಡಿದ್ದೀನಿ ನಾನು. ಅದು ಬೆಳ್ಳಿದು ಎಲ್ಲ ಇಟ್ಟಿದ್ದಾರೆ, ಕಳ್ಸೋದು ಅದೆಲ್ಲ ಎಲ್ಲ ಫುಲ್ ನಮ್ಮ ಅತ್ತೆದೇ ಇದೆಲ್ಲ ಫುಲ್ಲು ಅರೇಂಜ್ಮೆಂಟ್ಸು. ಆ್ಯಂಡ್ ಈ ಕಡೆ ಬರೋದಾದರೆ TV stand ವುಡ್ಡಲ್ಲಿ ಮಾಡಿರೋ ಅಂಥದ್ದು. ಆ್ಯಂಡ್ ಇದು ನೋಡಿರ್ತೀರ ಯೂಶ್ವಲಿ, ನಮ್ಮದು ಕುರುಬಾಸ್ ಆಗಿರೋದ್ರಿಂದ ನಾವು ಕನಕದಾಸರದ್ದು ಇಟ್ಟೇ ಇಟ್ಟಿರ್ತೀವಿ. ನಮ್ಮ ಅಮ್ಮನ ಮನೇಲೂ ಇಟ್ಟಿದ್ವಿ. ಆ್ಯಂಡ್ ನಮ್ಮ ಎಂಗೇಜ್ಮೆಂಟಿಂದ ಫೋಟೋ ಇದು. ಕೇಕ್ ಕಟ್ ಮಾಡಿಸಿದ್ರು ಅವ್ರ ಫ್ರೆಂಡ್ಸು, ಅವಾಗ ಲಾಲಿಪಾಪ್ ಏನೋ ತಂದಿದ್ರು. ಸೊ ಹಾಗೆ ಇಟ್ಕೊಂಡಿದ್ವಿ. ಆ ಲಾಲಿಪಾಪ್ನ ನಾನು ಆಲ್ಮೋಸ್ಟ್ ಇನ್ನೂ ಇದೆ ನಮ್ಮ ಮನೇಲಿ, ಅದು ಇನ್ನೂ ಇಟ್ಕೊಂಡಿದ್ದೀನಿ ನಾನು, ಫ್ರಿಜ್ಜಲ್ಲೇ ಇದೆ ಅದು ಲಾಲಿಪಾಪು. ಸೊ ಆ್ಯಂಡ್ ಇದು ನನ್ನ ನಾದ್ನಿಯವರ ಮಗ, ಅವನ ಹೆಸರು ವಿಕಾಸ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದು ನಮ್ಮ ಯಜಮಾನ್ರು ಒಂದ್ ವರ್ಷ ಅರೌಂಡ್ ಇದ್ದಾಗೇನೋ ತೆಗ್ಸಿದ್ದಂತೆ ಫೋಟೋ ಅದು, 9 ತಿಂಗಳು ಒಂದ್ ವರ್ಷ ಒಳಗೇನೆ. ಆ್ಯಂಡ್ ಈ ಫಿಶ್ ಟ್ಯಾಂಕ್ ಏನಕ್ಕಪ್ಪ ಅಂತಂದ್ರೆ, ದೃಷ್ಟಿ ಏನಾದರೂ ಆಗಿದ್ರೆ ಫಿಶ್ ಮೇಲೆ ಹೋಗುತ್ತೆ, ಮನುಷ್ಯರ ಮೇಲೆ ಹೋಗಲ್ಲ ಅನ್ನೋದು ಒಂದು ನಂಬಿಕೆ. ಸೊ ಹಂಗಾಗಿ. ಆ್ಯಂಡ್ ಇದು ಮಾಮೂಲಿ FM ಹಾಕೊಂತೀವಿ ಅಷ್ಟೇ, ಅದ್ಬಿಟ್ಟು ಈಗ FM ಹಾಕ್ತಾ ಇಲ್ಲ, FM ರೇಡಿಯೋನು ಹಾಕ್ತಾ ಇಲ್ಲ. ಆ್ಯಂಡ್ ಈ ಕಡೆ ಎಲ್ಲ ಸಮಥಿಂಗ್ ಡೋರ್ಸ್ ಆ ಥರ ಏನೇನೋ ಮನೆಗೆ ಬೇಕಾಗಿರೋ ಅಂಥದ್ದು ಇಟ್ಕೊಂಡಿದ್ದೀನಿ. ಒಂದು ಡೋರಲ್ಲಿ ನಂದು ಬೇಕಾಗಿರೋ ಥಿಂಗ್ಸ್ ಎಲ್ಲ ಇಟ್ಕೊಂಡಿದ್ದೀನಿ ನಾನು. ಆ್ಯಂಡ್ ಈ ಟೇಬಲ್ ಫ್ಯಾನ್ ಅಂತೂ ಮಸ್ಟು ಇರಲೇಬೇಕು ನಮಗೆ. ಆ್ಯಂಡ್ ವಾಷಿಂಗ್ ಮಿಷಿನು ಇದು ಕೂಡ ಆಲ್ಮೋಸ್ಟ್ 2.5 ಇಯರ್ಸ್ ಏನೋ ಆಗಿದೆ. ಇದನ್ನ ನಮ್ಮ ಯಜಮಾನರು ತಂದರು, ಬಟ್ ನಮ್ಮ ಅತ್ತೆ ಹೇಳೋರು, ಕೆಲಸ ಬಾರದೇ ಇರೋರ್ಗೆ, ಕೈಲಾಗ್ದಿರೋರ್ಗೆ ವಾಷಿಂಗ್ ಮಿಷಿನ್ ಇದು ಅಂತೆಲ್ಲ ಹೇಳೋರು ಯಾವಾಗ್ಲೂನು.
ವಾಷಿಂಗ್ ಮಿಷಿನ್ನು ಅವರು ಈ ತಂದರು ನಮ್ಮ ಯಜಮಾನ್ರು, ಬಟ್ ನಮ್ಮ ಅತ್ತೆ ಆ ಥರ ಅನ್ನೋರು. ನಮ್ಮ ಅತ್ತೆನೇ ಬಟ್ಟೆ ಒಗಿತಾರೆ, ಬಟ್ ನನಗಾಗಲ್ಲ ಬಟ್ಟೆ ಒಗೆಯೋದಕ್ಕೆ. ನಂದು ಏನಿದೆಯೋ ಅದನ್ನ ನಾನು ಮಾಡ್ಕೊತೀನಿ. ಬಟ್ ಅವರು ಪಾಪ ಹೆಲ್ಪ್ ಮಾಡ್ತಾರೆ ಎಲ್ಲದಕ್ಕೂ. ಆ್ಯಂಡ್ ಇದು ಬಂದು ಈ ಕಡೆ ಒಂದು ಬಚ್ಲು ಮನೆ ಇದೆ, ಅಲ್ಲಿ ಗೀಸರ್ ಎಲ್ಲ ಇದೆ. ಇನ್ನು ಸ್ಕ್ರೀನ್ಗಳೆಲ್ಲ ಹಾಕಿಲ್ಲ ಏನು ಅಂತೆಲ್ಲ ನೀವು ನೋಡ್ಬೋದು. ಅವ್ರು ಹೋದಾಗಿಂದ ನಮ್ಗೇನು ಇಂಟ್ರೆಸ್ಟೇ ಇಲ್ಲ, ನಾವು ಆ ರೀತಿ ಇದೀವಿ. ಅಂಡ್ ಕಿಚನ್ ಅಂತ ಏನು ಅಂತ ಆಡಂಬರ ಏನಿಲ್ಲ, ಸಿಂಪಲ್ಲು, ಎಷ್ಟು ಬೇಕು ಅಷ್ಟೇ ಸಾಮಾನು ಇಟ್ಕೊಂಡಿರೋದು ನಾವು ಕಿಚನ್ ಅಲ್ಲಿ. ತುಂಬಾ ಜಾಸ್ತಿ ಎಲ್ಲ ಇಟ್ಕೊಂಡಿಲ್ಲ, ಬಾಕಿವೆಲ್ಲ ಎತ್ತಿ ಮೇಲ್ ಕಟ್ಬಿಟ್ಟಿದ್ದಾರೆ. ಸೊ ಏನ್ ಬೇಕೋ ಡೈಲಿ ಪ್ರಕ್ಯೂರ್ಮೆಂಟ್ಗೆ ಅಷ್ಟೇ, ರಿಕ್ವೈರ್ಮೆಂಟ್ಗೆ ಏನೇನ್ ಬೇಕೋ ಅಷ್ಟೇ ಇಟ್ಕೊಂಡಿದೀವಿ ನಾವು. ಅಂತ ಏನು ಹೆವಿ ಅಂತ ಏನು ಇಟ್ಕೊಂಡಿಲ್ಲ, ತೊಳೆಯೋದಕ್ಕಾಗಲ್ಲ, ಸಿಂಪಲ್ ಆಗಿ ಸಾಕು ಅಂತ ಹೇಳ್ಬಿಟ್ಟು. ಸೊ ನಮ್ದು ಕಿಚನ್ ಇಷ್ಟೇನೆ. ಅಂಡ್ ಈ ಕಡೆ ಬರೋದಾದ್ರೆ ಇನ್ನೊಂದು ರೂಮ್ ಇದೆ ಅಲ್ವಾ. ಸೊ ನಮ್ಮ ಮಾವ ಮಲಗಿದ್ರು, ಹಂಗೇನೆ ವಿಡಿಯೋ ಮಾಡ್ಕೊಂಡೆ ನಾನು, ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ನಮ್ಮ ಚೋಟು ಆಬ್ವಿಯಸ್ಲಿ ಅವ್ನು ಅಲ್ಲೇ ಮಲಗಿರ್ತಾನೆ ಯಾವಾಗ್ಲೂ. ಅಂಡ್ ಸಿಂಪಲ್ ಸಿಂಪಲ್ ಆಗಿ ಈ ರೀತಿ ಇದೆ ಅಷ್ಟೇ. ಇಲ್ಲೊಂದು ವುಡ್ದು ಮಂಚ ಹಾಕಿದೀವಿ. ಅಂಡ್ ಇದು ಅಜ್ಜಿ ತಾತ ಕಾಲದ್ದು ಬೀರು, ನಿಮ್ಗೆ ಗೊತ್ತಿರುತ್ತಲ್ಲ ಹಂಗೆ. ಈ ಕಡೆ ಬಂದ್ರೆ ನನ್ ಮಗಳದು ಅವಳ ಬರ್ತಡೇದು ಫೋಟೋ ದೊಡ್ಡದ್ ಮಾಡಿಸಿ ನಾನು ಅವರು ತಂದು, ಅದು ಆಕ್ಚುಲಿ ಟಿವಿ ಮೇಲಿತ್ತು. ನಮ್ಮ ಯಜಮಾನ್ರು ಬಂದ್ರೆ ಡೈರೆಕ್ಟ್ ಹಾಲಿಗೆ ಬಂದಿದ ತಕ್ಷಣ ಅಲ್ಲಿ ನೋಡೋ ತರನೇ ಇಟ್ಕೊಂಡಿದ್ದು. ಅದಾದ್ಮೇಲೆ ಅವ್ರು ಹೋದ್ಮೇಲೆ ಈ ಕಡೆ ಇವರು ರೂಮಲ್ಲಿ ಇಟ್ಕೊಂಡಿದ್ದಾರೆ ಮಗಳು ಫೋಟೋನ, ಮೊಮ್ಮಗಳದನ್ನ. ಸೊ ಅಟ್ಯಾಚ್ಮೆಂಟ್ ಅಲ್ವಾ, ಸೊ ಹಂಗಾಗಿ ನಮ್ ಚೋಟು ನೋಡಿ ಹೆಂಗ್ ನೋಡ್ತಾ ಇದ್ದಾನೆ ಪಿಳ ಪಿಳ ಅಂತ. ಅವ್ನ ನಾವು ಕಟ್ಟಾಕದೇ ಇಲ್ಲ, ನಾವು ಹಂಗೆ ಬಿಟ್ಬಿಟ್ಟಿರ್ತೀವಿ, ಎಲ್ಲಂದ್ರಲ್ಲಿ ಓಡಾಡ್ತಿರ್ತಾನೆ. ಸೊ ಈ ಕಡೆ ಬರೋದಾದ್ರೆ ಈ ರೂಮಲ್ಲಿ, ನಮ್ ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ. ನಾನು ಏನು ಅರೇಂಜ್ಮೆಂಟ್ಸ್ ಮಾಡಿಲ್ಲ, ಹೆಂಗಿದೆ ಹಂಗೆ ತೋರ್ಸಿದೀನಿ ನೋಡಿ. ನಾರ್ಮಲ್ ಹೆಂಗಿದೆ ಸಿಂಪಲ್ ಆಗಿ, ಏನು ಕ್ಲೀನ್ ಮಾಡೋದು ಕ್ಲೀನ್ ಏನು ಆ ರೀತಿ ಎಲ್ಲ ಏನು ಇಲ್ಲ. ಇದು ಅವ್ರ ಅಜ್ಜಿ ಇದು ಹೇಳದ್ನಲ್ಲ ಬೀರು ಸೆಂಟಿಮೆಂಟು ಅಂತ ಹೇಳ್ಬಿಟ್ಟು ಹಂಗಾಗಿ ಹಂಗೆ ಇಟ್ಕೊಂಡಿದೀವಿ. ಇದು ಬಂದು ನಮ್ದು ಫೋಟೋ ಫ್ರೇಮ್ ಇದೆ. ಇದ್ರಲ್ಲಿ ನಾನು ಅವರಿಗೆ ಫಸ್ಟ್ ಬರ್ತಡೇ ಗಿಫ್ಟ್ ಮಾಡಿದ್ದು. ಅಂಡ್ ಈ ಕಡೆ ಅವ್ರ ಫೋಟೋ ಇಟ್ಟಿದ್ದೀನಿ, ನನ್ನ ರೂಮಲ್ಲೇ ಇಟ್ಕೊಂಡಿದ್ದೀನಿ. ಅದು ಹಾಲಲ್ಲಿತ್ತು. ಏನು ಪೂಜೆ ಮಾಡಲ್ಲ, ಏನು ಹೂವನ್ನು ಇಡಲ್ಲ, ನಮ್ಗೆ ಇಡಕ್ಕೆ ಇಷ್ಟನೂ ಇಲ್ಲ. ಸೊ ಹಂಗಾಗಿ ನಾನು ಎದ್ದಿದ ತಕ್ಷಣ ಅವ್ರ ಫೋಟೋ ನೋಡ್ತೀನಿ. ಸೊ ಈ ಕಡೆ ಒಂದು ಮಿರರ್ ಇದೆ. ಅಂಡ್ ಸೊ ನಮ್ಮ ರೂಮ್ ಈ ರೀತಿ ಇದೆ. ಅವ್ರಿದ್ದಾಗಂತೂ ತುಂಬಾ ಅಂದ್ರೆ ತುಂಬಾ ಕಳೆ ಇತ್ತು ಮನೆ. ಅಂಡ್ ಇದು ಮಂಚ ಬಂದ್ಬಿಟ್ಟು ಮದ್ವೆ ಆದ್ಮೇಲೆ ಮಗ್ಳಿಗೆ ಕೊಡಿಸ್ತಾರಲ್ವಾ, ಸೊ ಹಂಗಾಗಿ ನಮ್ಮಪ್ಪ ಕೊಡ್ಸಿರೋ ಅಂತ ಮಂಚ ಇದು. ಎರಡು ಇದೆ. ಇಲ್ಲಿ ಅವ್ರ ಬಟ್ಟೆ ಎಲ್ಲ ಎತ್ತಿಟ್ಟಿದ್ದೀನಿ ನಾನು, ತುಂಬಾ ನೀಟಾಗಿ ಪ್ರಿಸರ್ವ್ ಮಾಡಿದೀನಿ. ನಾನು ನೋಡ್ತಾನೂ ಇರ್ಬೇಕು, ಅದು ಮನೇಲೂ ಇರ್ಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಇಟ್ಟಿದ್ದೀನಿ. ತುಂಬಾ ಅಂದ್ರೆ ತುಂಬಾ ದೊಡ್ಡ ಜಾಗ ಇದೆ ಮಂಚದೊಳಗಡೆ. ಸೊ ಹಂಗಾಗಿ ಬಟ್ಟೆ ತುಂಬಾ ಇಟ್ಕೊಬೋದು ನಾವು. ಸೊ ಆಚೆ ಬಂದ್ರೆ ಪ್ಯಾಸೇಜ್ ಅಂತ ಹೇಳದ್ನಲ್ಲ, ಸೊ ಮೇಲ್ಗಡೆ ಹೋಗೋಣ ಬನ್ನಿ. ಅಲ್ಲಿ ಎಷ್ಟ್ ಮನೆ ಇದೆ ಏನು ಅಂತೆಲ್ಲ ತೋರಿಸ್ತೀನಿ ನಿಮ್ಗೆ. ಎಲ್ಲ ಫುಲ್ಲು ಮೇಲ್ಗಡೆ ಏನೇನಿದೆ ಅಂತೆಲ್ಲ ಕಂಪ್ಲೀಟ್ ತೋರಿಸ್ತೀನಿ ನಿಮ್ಗೆ. ನೋಡಿ, ಆಚೆಗಡೆ ನಾವು ಏನಾದ್ರು ಆಚೆಗಡೆ ಬಂದ್ರೆ ಇಲ್ಲೆಲ್ಲ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತೀವಿ. ಆಚೆಗಡೆ ಕುತ್ಕೊಂಡು ನೋಡ್ತಾ ಇರ್ತೀವಿ. ಚೆನ್ನಾಗಿದೆ ವ್ಯೂ. ಬಟ್ ಜಾಸ್ತಿ ಗಾಡಿಗಳೇ ಜಾಸ್ತಿ ಓಡಾಡ್ತಿರುತ್ತೆ. ಸೊ ಹಂಗೆ ಮುಂದೆ ಬಂದ್ರೆ ನೀವು ನೋಡ್ಬೋದು, ಇಲ್ಲಿ ಒಂದು ಮನೆ ಇದೆ. ಇದು ಒಂದು ಡಬಲ್ ಬೆಡ್ರೂಮ್. ಇದು ಬಾಡಿಗೆ ಕೊಟ್ಟಿದ್ದೀವಿ ಡಬಲ್ ಬೆಡ್ರೂಮ್ ಮನೆನ. ಸ್ವಲ್ಪ ಮುಂದೆ ಹೋದ್ರೆ ಇದು ಬಂದು ಸಿಂಗಲ್ ಬೆಡ್ರೂಮ್. ಇದನ್ನು ಬಾಡಿಗೆ ಕೊಟ್ಟಿದ್ದೀವಿ. ಸುಮಾರು ಒಂದು 7-8 ವರ್ಷದಿಂದ ಇದ್ದಾರೆ. ಸೊ ಈ ರೀತಿ ಇದೆ. ನಾನು ಒಳಗಡೆ ಹೋಗಿ ಮಾಡೋದಕ್ಕಾಗಲ್ಲ. ಸೊ ಅವ್ರವ್ರದೇ ಆದಂತ ಪ್ರೈವಸಿ ಇರುತ್ತೆ, ಹಂಗಾಗಿ. ಸೊ ಹಂಗೆ ಮುಂದೆ ಹೋಗೋಣ. ಸ್ವಲ್ಪ ಟೆರೇಸ್ ಎಲ್ಲ ತೋರಿಸ್ತೀನಿ ನಿಮ್ಗೆ ಹೇಗಿದೆ ಏನು ಅಂತ ಹೇಳ್ಬಿಟ್ಟು. ನಾವು ಅವ್ರಿದ್ದಾಗ ಇದ್ದಿದ್ ನಮ್ಮ ಮನೆ ಕಳೆ ಈಗಿಲ್ಲ ನಿಜವಾಗ್ಲೂ. ನಮ್ಗೆ ಬೇಜಾರು, ಏನ್ ಕೆಲಸ ಮಾಡಕ್ಕೂ ಏನು ಇದ್ ಮಾಡಕ್ಕೂ ಸಿಕ್ಕಾಪಟ್ಟೆ ಬೇಜಾರು. ಆಬ್ವಿಯಸ್ಲಿ ನಿಮಗೂ ಗೊತ್ತಿರುತ್ತೆ ನನ್ನ ಪರಿಸ್ಥಿತಿ ಏನು ಅಂತ ಅಂದ್ಬಿಟ್ಟು. ಹೆಂಗಿದ್ಯೋ ಹಂಗೆ ತೋರಿಸ್ತಾ ಇದೀನಿ. ಯಾವುದು ನೀಟ್ ಅಂತೆ ನಾನು ಏನು ಮಾಡಕ್ ಹೋಗಿಲ್ಲ ನಾನು. ಸೊ ಹಂಗೆ ಮುಂದೆ ಬರೋಣ. ಸೊ ಇಲ್ಲೊಂದು ಸೋಲಾರ್ ಇದೆ. ಅಂಡ್ ಈ ಕಡೆ ಎಲ್ಲ ಗಿಡಗಳು ಎಲ್ಲ ಹಾಕೊಂಡಿದ್ದಾರೆ ನಮ್ಮ ಅತ್ತೆ. ಆಮೇಲೆ ಎಲೆ ಗಿಡಗಳು, ಇದು ಪುದೀನ ಎಲ್ಲ ಸಮಥಿಂಗ್. ತುಂಬಾ ದೊಡ್ಡದಿದೆ ನಮ್ದು ಟೆರೇಸ್ ಆಕ್ಚುಲಿ. ನೀವು ನೋಡ್ತಾ ಇರ್ಬೋದು. ಬಟ್ಟೆಗಳೆಲ್ಲ ಒಬ್ರೊಬ್ರು ಒಂದೊಂದ್ ಕಡೆ ಬಾಡಿಗೆ ಮನೆಯವರೆಲ್ಲ ಒಣಗಾಕೊಂಡಿರ್ತಾರೆ. ನಾವೊಂದ್ ಸೈಡ್ ಅವ್ರೊಂದ್ ಸೈಡು ಅಂತ ಹೇಳ್ಬಿಟ್ಟು ಅದೇನಿಲ್ಲ. ಅಂಡ್ ಜಾಸ್ತಿ ನಮ್ ಟೆರೇಸ್ ಮೇಲೆ ಪಕ್ಷಿಗಳ ಕಾಟ, ಈ ಹದ್ದು ಪಾರಿವಾಳ ಎಲ್ಲ ಬಂದ್ ಗಲೀಜ್ ಮಾಡಿ ಹೋಗ್ತಾ ಇರುತ್ತೆ. ಎಷ್ಟೇ ಕ್ಲೀನ್ ಮಾಡ್ತಾ ಇದ್ರು ಪಾಪ ನಮ್ ಬಾಡಿಗೆ ಮನೆಯವರೊಬ್ರು ಮಣಿ ಅಂತ ಇದ್ದಾರೆ, ಮಣಿ ಆಂಟಿ ಅಂತ, ಪಾಪ ಎಷ್ಟು ಕ್ಲೀನ್ ಮಾಡ್ತಾ ಇರ್ತಾರೆ. ಆದ್ರೂನು ಅದು ಗಲೀಜ್ ಹಾಗ ಆಗ್ತಾನೆ ಇರುತ್ತೆ. ನೋಡಿ, ಅಲ್ಲಿ ವೈಟ್ ವೈಟ್ ಎಲ್ಲ ಆಗಿದೆಯಲ್ಲ, ಅದೆಲ್ಲ ಈ ಹದ್ದು ಪಾರಿವಾಳ ಎಲ್ಲ ಮಾಡಿರೋದು ಕತೆಗಳವೆಲ್ಲ. ಎಷ್ಟೊಂತ ಕ್ಲೀನ್ ಮಾಡೋದು ಹೇಳಿ ಪಾಪ. ಅಂಡ್ ಈ ರೀತಿ ಬರುತ್ತೆ ಫುಲ್ ಟೆರೇಸು. ಅಂಡ್ ಸ್ವಲ್ಪ ಮುಂದೆ ಬರೋದಾದ್ರೆ ಇನ್ನೊಂದು ಬಿಲ್ಡಿಂಗ್ ತೋರಿಸ್ತೀನಿ ನಮ್ದು. ಈ ರೀತಿ ಅಕ್ಕಪಕ್ಕ ಎಲ್ಲ ಮನೆಗಳಿದಾವೆ. ಸೊ ಅಲ್ಲಿ ಎದುರುಗಡೆ ಕಾಣಿಸ್ತಾ ಇರೋದು ನಮ್ದೇ ಅದು ಇನ್ನೊಂದು ಬಿಲ್ಡಿಂಗು. ಅಲ್ಲಿ ಒಂದು 4 ಮನೆ ಇದೆ ಅಲ್ಲಿ. ಅದೂನು ಎಲ್ಲ ಬಾಡಿಗೆಗೆ ಕೊಟ್ಟಿದೀವಿ. ಸೊ ಅದು ಮೇಲ್ಗಡೆ ಅದು ಸ್ಪೇಷಿಯಸ್ ಆಗಿದೆ. ಅಂಡ್ ಈ ಕಡೆ ಇನ್ನೊಂದ್ ಸ್ವಲ್ಪ ಬರೋದಾದ್ರೆ ಇದೇ ಬಿಲ್ಡಿಂಗ್ ಅಲ್ಲಿ ಕೆಳಗಡೆ ಬಾವಿ ಇದೆ. ಹಳೇ ಕಾಲದ ಬಾವಿ ಅದು. ನೋಡಿ, ಹಂಗೆ ಮುಚ್ಬಿಟ್ಟಿದೀವಿ ಅದನ್ನ, ಏನು ಓಪನ್ ಇಲ್ಲ ಏನಿಲ್ಲ. ಹಳೇ ಕಾಲದ್ದು ಬಾವಿ ಅದು. ಸೊ ಕಂಪ್ಲೀಟ್ ನಮ್ಮ ಮನೆ, ನನ್ನ ಗಂಡನ ಮನೆ ಈ ರೀತಿ ಇದೆ, ನೋಡ್ತಾ ಇರ್ಬೋದು ನೀವು. ಅಂಡ್ ಇನ್ನೊಂದ್ ಏನಪ್ಪಾ ಅಂದ್ರೆ, ನನ್ ಗಂಡ ಇರೋವಾಗೇನೆ ನನ್ ಮಗ್ಳಿಗೆ ದಿಯಾ ಮನೆ ದಿಯಾ ಮನೆ ಅಂತಾನೆ ಹೇಳ್ಕೊಟ್ಟಿದ್ರು. ಸೊ ಅವಳು ಇವತ್ಗೂನು ಅದೇ ನೆನ್ಪಿಟ್ಕೊಂಡು ದಿಯಾ ಮನೆ ಹೋಗೋಣ ದಿಯಾ ಮನೆಗ್ ಹೋಗೋಣ ಅಂತಾನೆ ಅವಳು ಹಂಗೆ ಹೇಳೋದು. ಅಲ್ಲಿ ಹೋದ್ರೆ ತುಂಬಾ ಖುಷಿ ಖುಷಿಯಾಗಿರ್ತಾಳೆ. ಆಮೇಲೆ ವಾಪಸ್ ಬರೋಕ್ಕೂ ಮನ್ಸ್ ಬರಲ್ಲ ಅವಳಿಗೆ. ದಿಯಾ ಮನೇಲೇ ಇರೋಣ ಮಮ್ಮ ಅಂತೆಲ್ಲ ಹೇಳ್ತಾಳೆ. ನನ್ಗೂ ಕೂಡ ಆಬ್ವಿಯಸ್ ಆಗಿ ಖುಷಿನೇ. ಅಂಡ್ ಕಂಪ್ಲೀಟ್ home tour ಈ ರೀತಿ ಇತ್ತು. ಸೊ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಕೂಡ ಮಾಡಿ. And thank you so much for your support ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you everyone.